ಡಾಕ್ಟರ್ ಬಾಬು ಜಗಜೀವನರಾಮ್ ಸಂಘಗಳ ಒಕ್ಕೂಟದಿಂದ ಇಂದಿನ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ಅಖಿಲ ಕರ್ನಾಟಕ ಡಾಕ್ಟರ್ ಬಾಬು ಜಗಜೀವನರಾಮ್ ಸಂಘಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರಾದಂಥ ಎನ್ ಆರ್ ಚಂದ್ರಶೇಖರ್ ಅವರು ಅದನ್ನು ನಿರ್ವಹಿಸಿಕೊಳ್ತಾರೆ. ಹಾಗೆ ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ, ಸ್ನೇಹಿತರಿಗೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಎಲ್ಲರೂ ಪರಿಚಯ ಮಾಡಿಕೊಟ್ಬಿಡಿ.
ನನ್ನ ಹೆಸರು ಎನ್ ಆರ್ ಚಂದ್ರಶೇಖರ್ ಅಂತೇಳಿ. ತಗೋಬೇಕಾ ನನಗೆ ಮಾತಾಡ?
ಒಂದು ನಿಮಿಷ.
ಜಿಲ್ಲಾಧ್ಯಕ್ಷರು ಬಾಬು ಜಗಜೀವನರಾಮ್ ಸಂಘಗಳ ಒಕ್ಕೂಟ. ಚಾಮನಹಳ್ಳಿ ಮಂಜು ಅಂತೇಳಿ ಮದ್ದೂರು ತಾಲೂಕು ಅಧ್ಯಕ್ಷರು, ಕೆಂಪಯ್ಯ ಅಂತೇಳಿ ಜಿಲ್ಲಾ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ, ಕುಮಾರ್ ಬಾಳೆವನಿಗ ಕುಮಾರ್ ಅಂತೇಳಿ ದರ್ಖಾಸ್ತ್ ಕಮಿಟಿ ಮೆಂಬರು ಜೊತೆಗೆ ಜಿಲ್ಲಾ ಮುಖಂಡರು, ಸಿದ್ದರಾಜು ಅಂತೇಳಿ ನಮ್ಮ ತಾಲೂಕು ಕಾರ್ಯದರ್ಶಿ ಮಳವಳ್ಳಿ
ಸಿದ್ದರಾಜು.
ಸಿದ್ದರಾಜು. ಸ್ನೇಹಿತರೆ, ಈ ದಿನ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಕೋರ್ತಾ ಡಾಕ್ಟರ್ ಬಾಬು ಜಗಜೀವನರಾಮ್ ಸಂಘಗಳ ಒಕ್ಕೂಟ ಹಾಗೂ ಮಾದಿಗ ಸಂಘಟನೆಯ ಪರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಒಳ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಯ ಹೋರಾಟ ನಿರಂತರವಾಗಿ ನಡ್ಕೊಂಡ್ಬಂತು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ನಿವೃತ್ತ ನ್ಯಾಯಮೂರ್ತಿ ಗೌರವಾನ್ವಿತ ನಾಗಮೋಹನ್ ದಾಸರವರ ನೇತೃತ್ವದಲ್ಲಿ ಆಯೋಗವನ್ನು ರಚನೆ ಮಾಡಿದೆ. ಆಯೋಗವು ಮಧ್ಯಂತರ ವರದಿಯನ್ನು ನೀಡಿ ಈಗಿರ್ತಕ್ಕಂಥ ದತ್ತಾಂಶಗಳನ್ನು ಏಕೆಯಡಿ ಗೊಂದಲದಿಂದಾಗಿ ನಿಖರವಾದ ಜನಸಂಖ್ಯೆ ಗೊತ್ತಾಗದಿರೋ ಕಾರಣ ಪರಿಶಿಷ್ಟ ಜಾತಿಯಲ್ಲಿ ನೂರೊಂದು ಜಾತಿಗಳನ್ನು ಕೂಡ ಜನಗಣತಿಯನ್ನ, ಜಾತಿ ಜನಗಣತಿಯನ್ನ ಮಾಡಿ ಅದರ ನಿಖರವಾದ ದತ್ತಾಂಶಗಳನ್ನು ಸಂಗ್ರಹ ಮಾಡಿ ತದನಂತರ ವರ್ಗೀಕರಣವನ್ನು ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮಧ್ಯಂತರ ವರದಿ ನೀಡಿದಂಥ ಸಂದರ್ಭದಲ್ಲಿ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂಗೀಕಾರ ವರದಿಯನ್ನು ನೀಡಿದ ದಿವಸ ಅಂಗೀಕಾರ ಮಾಡಿ ಅದೇ ದಿನ ಕ್ಯಾಬಿನೆಟಲ್ಲಿ ನಿರ್ಧಾರವನ್ನು ಮಾಡುತ್ತಾರೆ. ಇಡೀ ರಾಜ್ಯಾದ್ಯಂತ ನೂರೊಂದು ಜಾತಿಗಳನ್ನು ಜನಗಣತಿ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಹಾಗಾಗಿ ನಮ್ಮ ಮುಂದೆ ಇರ್ತಕ್ಕಂಥದ್ದು ಮೇ ಐದರಿಂದ ಹದಿನೇಳನೇ ತಾರೀಕುವರೆಗೂ ಇಡೀ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಯ ಜಾತಿ ಜನಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ ಆಯಾಯ ಜಾತಿಗಳ ಮೂಲ ಜಾತಿಗಳನ್ನು ಕಡ್ಡಾಯವಾಗಿ ನಮೂದು ಮಾಡೋದ್ರ ಮುಖಾಂತರ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಅನುಕೂಲ ಮಾಡಿಕೊಡಿ, ಇದನ್ನು ಉದಾಸೀನ ಮಾಡಬೇಡಿ, ಇದು ನಿಮ್ಮ ಭವಿಷ್ಯ ಅಡಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ, ನಿಮ್ಮ ಮುಖಾಂತರ ಹೇಳಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಕೂತಿದ್ದೀವಿ, ಪತ್ರಿಕಾಗೋಷ್ಠಿಯಲ್ಲಿ ಕೂತಿದ್ದೀವಿ. ನಾನು ಈ